ಕಂಟಿನ್ಯೂ 3 ದಿನದಿಂದ ಫುಲ್ ಆಗ್ತಾ ಇದೆ. ಇವತ್ತು ಭಾನುವಾರ, ಇವತ್ತು ಎಲ್ಲ ಶೋ ಫುಲ್ ಆಗಿದೆ. ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ. ಡೈರೆಕ್ಷನ್ ಮಾತ್ರ ಸೂಪರ್ ಮಾಡಿದ್ದಾರೆ ಸರ್ ತರುಣ್ ಶ್ರೀಧರ್. ಈ ಫಿಲಮ್ನ ಕನ್ನಡಿಗರು ಪ್ರತಿಯೊಬ್ಬರು ಬಂದು ನೋಡ್ಬೇಕು. ಒಂದು ಮೆಸೇಜ್ ಇದೆ ಇದರಲ್ಲಿ. ಈಗ ಜಾತಿ ವ್ಯವಸ್ಥೆ ಇದೆಯಲ್ಲ, ಅದ್ರ ವ್ಯವಸ್ಥೆ ಇದೆ, ಒಂದು ಮೆಸೇಜ್ ಇದೆ. ಪ್ರತಿಯೊಬ್ಬ ಕನ್ನಡಿಗನು ಈ ಚಿತ್ರನ ನೋಡ್ಲೇಬೇಕು, ಈ ಚಿತ್ರನ ಗೆಲ್ಸ್ಬೇಕು. ಪ್ರತಿಯೊಬ್ರು ನೋಡ್ಲಿ ಅಂತ ನಾನು ಆಶಿಸ್ತೀನಿ. ತುಂಬಾ ಚೆನ್ನಾಗಿದೆ. ದರ್ಶನ್ ಅವ್ರ ಆಕ್ಟಿಂಗ್ ಅಂತೂ ಅಲ್ಟಿಮೇಟ್. ಯಾವ ಫಿಲಮ್ ಅಲ್ಲೂ ಈ ತರ ಮಾಡಿರ್ಲಿಲ್ಲ ಅವರು. ಈ ಚಿತ್ರದಲ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಅವ್ರದ್ದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಕ್ಸ್ಟ್ರಾರ್ಡಿನರಿ ಇದೆ ಫಿಲಮ್. ಕಲೆಕ್ಷನ್ ಮಾತ್ರ ಎಲ್ಲಾ ಚಿತ್ರಮಂದಿರಗಳು ತುಂಬಾ ಹೌಸ್ಫುಲ್ ಆಗ್ತಾ ಇದೆ. ಜನರಿಗೆ ಟಿಕೆಟೇ ಸಿಗ್ತಾ ಇಲ್ಲ, ನಿರಾಸೆಯಾಗಿ ಹೊರಗಡೆ ಹೋಗ್ತಾ ಇದ್ದಾರೆ. ಮತ್ತೆ ಬರ್ತಾರೆ ಅವರು, ನಾಳೆ ಫುಲ್ ಆಗುತ್ತೆ ಥಿಯೇಟರ್. ತುಂಬಾ ಚೆನ್ನಾಗಿದೆ, ರೆಸ್ಪಾನ್ಸ್ ಇದೆ.
ಅಣ್ಣ, ನಿಮ್ ನಿದ್ದೆನೆ ಮಾಡಿಲ್ಲ ನೀವು?
ನಾವು ನಿದ್ದೆನೆ ಮಾಡಿಲ್ಲ 3 ದಿನದಿಂದ, ಅಷ್ಟು ಕಲೆಕ್ಷನ್. ಫಿಲಂ ಬಿಡೋದ್ರೆ 12 ರಾತ್ರಿ 10-11 ಗಂಟೆಗೆ ಸ್ಟಾರ್ಟ್ ಆದ್ರೆ ಫಿಲಂ ಬಿಡೋದು 2:30 ಗಂಟೆಗೆ. ಎಲ್ಲಿ ನಿದ್ದೆ ಮಾಡಕ್ಕಾಗುತ್ತೆ? ತಿರ್ಗಾ ಅಲ್ಲೇ ಜನ ಬಂದ್ ಥಿಯೇಟರ್ ಬಂದ್ರೆ ಬೆಳಗ್ಗೆ ನಿಂತಿರ್ತಾರೆ. ತುಂಬಾ ರೆಸ್ಪಾನ್ಸ್ ಇದೆ, ತುಂಬಾ ಚೆನ್ನಾಗಿದೆ.
ಅಣ್ಣ, ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಂದು ಫಸ್ಟ್ ಇವತ್ತು ಎಷ್ಟಾಗ್ಬೋದು ಅಣ್ಣ?
ಇವತ್ತು ನನ್ನ ಪ್ರಕಾರ ಇವತ್ತು ಒಂದು 15 ಕೋಟಿ ಆಗುತ್ತೆ ಸರ್. ಭಾನುವಾರ ಎಲ್ಲಾ ಥಿಯೇಟರ್ ಫುಲ್ ಆಗಿದೆ sir.
Okay, over all collection ಬಂದು 37 ಕೋಟಿ ಇದೆ.
ಹಾ, ಇವತ್ತು ಮೀರ್ಸ್ಬೋದು ಸರ್.
So, ಇವತ್ತು ಅದಕ್ಕೂ ಮೀರಿಸ್ಬೋದಾ?
ಇವತ್ತು ಎಲ್ಲ ಭಾನುವಾರ ಅಲ್ವಾ, ಪ್ರತಿಯೊಂದು ಶೋನು ಫುಲ್ ಆಗುತ್ತೆ ಸರ್ ಇವತ್ತು. ಬ್ಲಾಕ್ ಬ್ಲಾಸ್ಟರ್ ಇದು ನಮ್ದು.
ಜನ ಕ್ರೌಡ್ ಹೆಂಗಿದೆ ಅಣ್ಣ?
ಕ್ರೌಡ್ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ.
ಓಕೆ. ಸೊ ಅಣ್ಣ, ಇದು ನಿಮ್ಗೆ ಹೆಂಗೆ ಜನನ ಅವಾಯ್ಡ್ ಮಾಡಕ್ ಆಗ್ತಾ ಇಲ್ವ್ರಾ?
ಜನನ ಅವಾಯ್ಡ್ ಮಾಡಕ್ಕೆ ಆಗ್ತಾ ಇಲ್ಲ ಸರ್. ಬಂದ್ ಬಂದ್ ಟಿಕೆಟ್ ಬೇಕು, ಟಿಕೆಟ್ ಬೇಕು, ಫುಲ್ ಆಗಿದ್ರು ನಿಂತ್ಕೊಂಡು ನೋಡ್ತೀನಿ ಟಿಕೆಟ್ ಕೊಡಿ ಅಂತಾರೆ.
ಓಕೆ.
ನಿಂತ್ಕೊಂಡು ನೋಡಕ್ಕೆ ನಮಗೆ ಪರ್ಮಿಷನ್ ಇಲ್ಲ ಕೊಡಕ್ಕೆ.
ಹೌದೌದು.
ನಾವ್ ಎಷ್ಟು ಸೀಟ್ ಕೆಪಾಸಿಟಿ ಇದೆ ಅಷ್ಟೇ ಕೊಡಕ್ಕಾಗೋದು, ಅದ್ ಬಿಟ್ಟು ನಾವು ಜಾಸ್ತಿ ಕೊಡಕ್ ಆಗಲ್ಲ.
ಓಕೆ.
ಈ ಮೂವಿ ಬಿಟ್ಟು ನೆಕ್ಸ್ಟ್ ಇದೇ ತರ ಯಾವ್ದಾನ ಆಗಿದ್ದ ಅಣ್ಣ ಹೌಸ್ಫುಲ್ ಈ ತರ?
ಈಗ ಕ್ರಾಂತಿಗಾಗಿತ್ತು, ಕ್ರಾಂತಿ, ರಾಬರ್ಟ್ ಇವಕ್ಕೆಲ್ಲ ಆಗಿತ್ತು.
ಕ್ರಾಂತಿಗೆ. ಹ್ಮ್ ಹ್ಮ್ ಓಕೆ.
ದರ್ಶನ್ ಫ್ಯಾನ್ಸ್ ಜಾಸ್ತಿ ಇದಾರೆ, ಅವ್ರನ್ನ ಕಂಟ್ರೋಲ್ ಮಾಡಕ್ಕೆ ಆಗಲ್ಲ.
ಜಾಸ್ತಿ ಇದೆ.
3 ದಿನ ಅವ್ರನ್ನ ಕಂಟ್ರೋಲ್ ಮಾಡಕ್ಕೆ ಆಗಲ್ಲ, ಅಷ್ಟು ರಶ್ ಇರ್ತದೆ.
ಓಕೆ, ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ದೀರಾ?
ಅವರು ದರ್ಶನ್ ಅಂದ್ರೆ ಸಾಕು ಅವ್ರಿಗೆ, ಪಂಚ ಪ್ರಾಣ ಅವ್ರಿಗೆ, ಅಭಿಮಾನಿಗಳಿಗೆ. ನಮಗೂ ಅಷ್ಟೇನೆ, ಅವ್ರ ಫಿಲಮ್ಗಳು ಓಡ್ಲಿ ಚೆನ್ನಾಗೆ, ಅವ್ರ 100 ಡೇಸ್ ಹೋಗ್ಲಿ, ಚೆನ್ನಾಗಿರ್ಲಿ ಅಂತ ಆಶಿಸ್ತೀವಿ.
ಸರಿ ಅಣ್ಣ, ಓಕೆ.